ಆತ್ಮೀಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು ಹಾಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆತ್ಮೀಯರೇ, ಕನ್ನಡ ರಾಜ್ಯೋತ್ಸವ ಪ್ರಾರಂಭಕ್ಕಿಂತ ಮೊದಲು ನಾನೊಂದು ವಿಡಿಯೋ ಮಾಡಿ ತಮಗೆಲ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಒಂದು ವಿಡಿಯೋ ಮಾಡಿ ತಮಗೆ ಕಳಿಸಿದ್ದೆ. ಆ ವಿಡಿಯೋನ ಸಾಕಷ್ಟು ಜನ ಪ್ರೋತ್ಸಾಹಿಸಿದ್ದೀರಿ, ತಮಗೆಲ್ಲ ಧನ್ಯವಾದಗಳು. ಆತ್ಮೀಯರೇ, ಇಡೀ ನವೆಂಬರ್ ತಿಂಗಳ ಕನ್ನಡ ರಾಜ್ಯೋತ್ಸವವನ್ನು ಈ ನಾಡಿನಲ್ಲಿ ಸಂಭ್ರಮದಿಂದ ಆಚರಿಸುತ್ತಾರೆ. ತಮಗೆಲ್ಲ ಗೊತ್ತಿರುವ ವಿಷಯ. ಈ ಕನ್ನಡ ನಾಡು ನುಡಿ ಹಾಗೂ ಕನ್ನಡ ಜಲ ಭಾಷೆ ಮುಂತಾದ ವಿಷಯಗಳ ಬಗ್ಗೆ ನಾನು ತಮ್ಮೊಂದಿಗೆ ಹಂಚಿಕೊಳ್ಳಲು ಈ ಒಂದು ಕನ್ನಡ ರಾಜ್ಯೋತ್ಸವ ಸರಣಿ ಮಾಲೆಗಳನ್ನು ತಮ್ಮ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಕಂಡುಕೊಂಡಂತೆ ಕನ್ನಡದ ಅನುಭವದ ಮಾತುಗಳು, ಅಂದರೆ ಕನ್ನಡ ನನಗೆ ಏನು ಅನಿಸ್ತು, ಅದೇ ರೀತಿ ಉಳಿದೆಲ್ಲ ಜನರಿಗೂ ಕನ್ನಡಾಭಿಮಾನಿಗಳಿಗೂ ಕನ್ನಡಿಗರಿಗೂ ಅದು ಹೇಗೆ ಅರ್ಥ ಆಗ್ತಾ ಇದೆ, ಕನ್ನಡದ ಒಂದು ಸಂತೋಷ ಹೇಗಿರುತ್ತದನ್ನೋದನ್ನ ನಾನು ಕೆಲವು ವಾಕ್ಯಗಳಲ್ಲಿ ಬರೆದಿದ್ದೇನೆ. ಅವುಗಳನ್ನು ಹೇಳಿ ನಾನು ನಾನು ಅವುಗಳ ಬಗ್ಗೆ ಎರಡು ಮಾತು ವಿಸ್ತರಿಸುತ್ತೇನೆ. ನಮಗೆ ನಮಗೆಲ್ಲ ಕನ್ನಡ ಅಂದರೆ ಕನ್ನಡ ಓದಲು ತಿಳಿ ನೀಲ ಆಕಾಶ ನೋಡಿದಂತೆ, ಕನ್ನಡ ಓದಲು ತಿಳಿ ನೀಲ ಆಕಾಶ ನೋಡಿದಂತೆ, ಬರೆಯಲು ತಿಳಿ ಜಲದ ಸರೋವರದಿ ಈಜಾಡಿದಂತೆ, ಬರೆಯಲು ತಿಳಿ ಜಲದಿ ಸರೋವರದಿ ಈಜಾಡಿದಂತೆ. ಆತ್ಮೀಯರೇ, ಈ ಒಂದು ತಾತ್ಪರ್ಯ ಇಷ್ಟೇ. ಕನ್ನಡ ಭಾಷೆ ಎನ್ನುವುದು ಕನ್ನಡವನ್ನ ಅಚ್ಚುಕಟ್ಟಾಗಿ ನಾವು ಸರಿಯಾಗಿ ಕಲ್ತಿದ್ದೇ ಆದರೆ ಕನ್ನಡ ಓದುವುದಂದ್ರೆ ನೀಲಿ ಬಾನಲಿ ಆಕಾಶದಲ್ಲೇ ನೋಡಿದಂತೆ, ಸುಂದರವಾದ ಸ್ವಚ್ಛಂದವಾದ ನೀಲಿ ಬಣ್ಣದ ಒಂದು ಆಕಾಶವನ್ನು ನೋಡಿದರೆ ನಮಗೆಷ್ಟು ವಿಶಾಲವಾದ ಒಂದು ಹೃದಯಕ್ಕೆ ಆನಂದ ಸಿಗುತ್ತದೆಯೋ ಹಾಗೆ ಕನ್ನಡ ಓದಲು ಅಷ್ಟೊಂದು ಸಲೀಸಾಗಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ಕನ್ನಡವನ್ನ ಅಚ್ಚುಕಟ್ಟಾಗಿ ಕಲಿತು ಬರೆಯುವವರಿಗೆ, ಕನ್ನಡವನ್ನ ಬರೆಯುವವರಿಗೆ ಕನ್ನಡ ಬರೆಯುವುದಂದ್ರೆ ಏನಂದ್ರೆ ತಿಳಿ ಜಲದ ಸರೋವರದಿ ಈಜಾಡಿದಂತೆ. ಅಂದ್ರೆ ಒಂದು ಸರೋವರ ಎಷ್ಟು ತಿಳಿಯಾಗಿರುತ್ತದೋ ಅಲ್ಲಿ ಹೇಗೆ ಹಂಸ ಪಕ್ಷಿಯು ಈಜಾಡಿ ಸಂತೋಷವನ್ನು ಪಡೆಯುತ್ತದೆಯೋ ಹಾಗೆ ಕನ್ನಡ ಬಲ್ಲವರಾದ ನಮಗೆ ಕನ್ನಡ ಬರೆಯುವುದಂದ್ರೆ ತಿಳಿ ಜಲದ ಸರೋವರದಿ ಈಜಾಡಿದಂತೆ. ಇಂಥ ಒಂದು ಸುಂದರವಾದ ಅದ್ಭುತವಾದ ಕನ್ನಡ. ಕನ್ನಡವನ್ನು ನಾವೆಲ್ಲರೂ ಕಲಿಯೋಣ, ಕನ್ನಡವನ್ನು ನಾವೆಲ್ಲರೂ ಪೋಷಿಸೋಣ, ಕನ್ನಡವನ್ನು ನಾವೆಲ್ಲರೂ ಸಂರಕ್ಷಿಸೋಣ, ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಏಳ್ಗೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸುತ್ತೇನೆ. ತಾವೆಲ್ಲರ ವಿಡಿಯೋವನ್ನು ವೀಕ್ಷಿಸಿ ಶೇರ್ ಮಾಡಬೇಕು ಹಾಗೂ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.